ಮಾಗಡಿ ಪಟ್ಟಣದ ಬೈಚಾಪುರ ರಸ್ತೆಯಲ್ಲಿರುವ ವೆಂಕಟಯ್ಯನ ಪಾಳ್ಯದ ಜ್ಯೇಷ್ಠಾದೇವಿ ಸಮೇತ ಶ್ರೀ ಗುರು ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಕಾರ್ತಿಕ ಸೋಮವಾರದ ಪ್ರಯುಕ್ತ ವಿಶೇಷ ಪೂಜೆ ಹಾಗೂ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕಿರಣ್, ಅನಿಲ್, ಸೂರಿ, ಕೃಷ್ಣಪ್ಪ, ಚೇತನ್, ಹೇಮಂತ್ ಕುಮಾರ್, ಸುರೇಶ್ ಭಟ್ರು, ಹರೀಶ್ ಗೌಡ, ಉಮಾಪತಿ ಸೇರಿದಂತೆ ವೆಂಕಟಯ್ಯನ ಪಾಳ್ಯ ಹಾಗೂ ಬೈಚಾಪುರ ಗ್ರಾಮದ ಭಕ್ತಾದಿಗಳು ಭಾಗವಹಿಸಿ ದೇವರ ಕೃಪೆಗೆ ಭಾಗಿಯಾದರು.
ಈ ಒಂದು ವೆಂಕಟಯ್ಯನಪಾಳ್ಯ ಗ್ರಾಮದಲ್ಲಿ ಸುಮಾರು ವರ್ಷಗಳ ಹಿಂದೆ ಹಿಂದೆ ನೆಲೆಗೊಂಡಂತಹ ಶ್ರೀ ಗುರು ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮೂರನೇ ಕಾರ್ತಿಕ ಸೋಮವಾರದ ಮಾಸವಾಗಿ ಲಕ್ಷ ದೀಪೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನದಾಗಿ ಭಕ್ತಾದಿಗಳು ಸಹಕಾರ ನೀಡಿದ್ದಾರೆ. ಅದೇ ರೀತಿ ಗ್ರಾಮಸ್ಥರಲ್ಲಿ ನಮ್ಮ ಕೃಷ್ಣಣ್ಣವರಾಗ್ಬೋದು, ಹೇಮಂತ್ ಅವರಾಗ್ಬೋದು, ಅರ್ಚಕರಾಗ್ಬೋದು, ಚೇತನ್ ಅವರಾಗ್ಬೋದು, ಸುರೇಶಣ್ಣವರಾಗ್ಬೋದು, ಅನಿಲ್ ಆಗ್ಬೋದು, ಸತ್ ಸತೀಶ್ ಅವರಾಗ್ಬೋದು, ಮತ್ತು ಉಮಾಪತಿಯವರಾಗ್ಬೋದು, ಅದೇ ರೀತಿ ಅವ್ರ ಮಗರಾದಂತಹ ಗೌರೀಶ್ ಅವರು, ಕುಟುಂಬದವರು, ಇನ್ನಿತರದಂಥ ತುಂಬ ಜನ ಭಕ್ತಾದಿಗಳು ಹೆಚ್ಚಿನ ರೀತಿಯಾಗಿ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮ ಆಗ್ಬೋದು, ಮತ್ತು ಪಕ್ಕದಲ್ಲಿ ಚೌಟ್ರಿ, ಅದೇ ರೀತಿಯಾಗಿ ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಹೆಚ್ಚಿನದಾಗಿ ಸಹಕಾರಗಳನ್ನ ನೀಡ್ತಾ ಹೋದಂಗೆ ನಾವು ದೇವಸ್ಥಾನನ ಅಭಿವೃದ್ಧಿಪಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ಗ್ರಾಮಸ್ಥರು ಸೇರಿಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಬೆಳಗಿಂದ ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ ಸರ್?
ಬೆಳಗ್ಗೆಯಿಂದ ದೇವರಿಗೆ, ಮೂಲ ದೇವರಿಗೆ ಎಣ್ಣೆಯ ನೈವೇದ್ಯ, ಪಂಚಾಮೃತ ಅಭಿಷೇಕ ಆಯಿತು, ಮತ್ತು ಹೋಮ ಆಯಿತು, ಹೋಮ ಹವನಗಳು, ಮಧ್ಯಾಹ್ನ ತೀರ್ಥ ಪ್ರಸಾದ ವಿನಿಯೋಗ ಇತ್ತು. ಸಂಜೆ ಮತ್ತೆ ಮಹಾಮಂಗಳಾರತಿ ಕಾರ್ಯಕ್ರಮ, ದೀಪೋತ್ಸವ ಕಾರ್ಯಕ್ರಮ, ಈ ರೀತಿಯಾಗಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ವಿ. ಅದೇ ಯಶಸ್ವಿಯಾಗಿ ಎಲ್ಲರೂ ಸಹಕಾರದಿಂದ ನಡೆದಿದೆ.
ತಮ್ಮ ಹೆಸರು ಸರ್?
ಕಿರಣ್ ಕುಮಾರ್ ಅಂತ, ವೆಂಕಟಯ್ಯನಪಾಳ್ಯ.
ಸುರೇಶ್ ಅಣ್ಣ.
ಕೈ ಸುಟ್ಬಿಡೋದು.
ಅಲ್ಲ, ಅಲ್ಲೇ ಅವ್ನು ಇವನ್ ಕೊಡ್ತಾನೆ.